ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೋತೃಗಳಿಗೆ ಸ್ವಾಮಿ ಶ್ರೀ ಬ್ರಹ್ಮಚೈತನ್ಯ ಮಹಾರಾಜ್ ಗೋಂದಾವಲೇಕರ್ ಅವರ ಪ್ರವಚನಗಳ ಕನ್ನಡ ಭಾಷಾಂತರಕ್ಕೆ ಸ್ವಾಗತ. ಇಂದಿನ ವಿಷಯ, ಸಂತರು ನಮ್ಮ ಸಂಬಂಧವನ್ನು ಭಗವಂತನೊಂದಿಗೆ ಜೋಡಿಸುತ್ತಾರೆ. ನಮ್ಮ ಹೃದಯವು ವಿಷಯದಿಂದ ಎಷ್ಟು ತುಂಬಿಕೊಂಡಿದೆ ಎಂದರೆ ಅಲ್ಲಿ ಭಗವಂತನ ಪ್ರೇಮಕ್ಕೆ ಅವಕಾಶವೇ ಇರುವುದಿಲ್ಲ. ಆದರೂ ಭಗವಂತನ ಪ್ರೇಮವನ್ನು ಅದರಲ್ಲಿ ಆಗ್ರಹಪೂರ್ವಕವಾಗಿ ಹಾಕಿದರೆ ಅದು ಒಳಗೆ ಉಳಿಯದೆ ಹೊರಗೆ ಬಂದು ಬಿದ್ದು ಬಿಡುತ್ತದೆ ಹಾಗೂ ಗಾಳಿಯಲ್ಲಿ ಹಾರಿ ಹೋಗುತ್ತದೆ. ನಮ್ಮ ಹೃದಯವು ಅನೇಕ ವಸ್ತುಗಳಿಂದ ಪೂರ್ಣ ತುಂಬಿಕೊಂಡ ಕೋಣೆಯಂತಿರುತ್ತದೆ. ಈ ಹೃದಯದ ಸಂಬಂಧವನ್ನು ಭಗವಂತನೊಂದಿಗೆ ಜೋಡಿಸುವುದಕ್ಕಾಗಿ ಹೃದಯದಲ್ಲಿನ ಸಾಮಾನುಗಳನ್ನು, ಅಂದರೆ ವಿಷಯಗಳನ್ನು ಖಾಲಿ ಮಾಡಿ ಅವುಗಳ ಸ್ಥಾನದಲ್ಲಿ ಭಗವಂತನ ಪ್ರೇಮ ತುಂಬುವುದು ಅವಶ್ಯವಿರುತ್ತದೆ. ಸಾಮಾನ್ಯವಾಗಿ ನಮ್ಮ ಅನುಭವ ಏನು ಇರುತ್ತದೆ ಎಂದರೆ, ಯಾವುದಾದರೊಂದು ವಸ್ತುವು ನಮಗೆ ಬಹಳಷ್ಟು ಪ್ರಮಾಣದಲ್ಲಿ ಹಾಗೂ ಪುನಃ ಪುನಃ ಪ್ರಾಪ್ತವಾದರೆ ಅದರ ಬಗ್ಗೆ ಅಸಹ್ಯ ಭಾವನೆ ಉಂಟಾಗುತ್ತದೆ. ಆದ್ದರಿಂದ ಯಾವ ವಸ್ತುವು ಸಾಕಷ್ಟು ಪ್ರಮಾಣದಲ್ಲಿ ಪ್ರಾಪ್ತವಾದರೂ ಅದರ ಬಗ್ಗೆ ತಾತ್ಸಾರತೆ ಉಂಟಾಗುವುದಿಲ್ಲವೋ ಅಂಥ ವಸ್ತುವನ್ನು ಸಂಪಾದಿಸಬೇಕು. ಈ ರೀತಿಯಾಗಿ ತಾತ್ಸಾರ ಎನಿಸದೇ ಇರುವ ಒಂದೇ ಒಂದು ವಸ್ತು ಎಂದರೆ ಅದು ಭಗವಂತ. ರಾಜನು ತನ್ನ ಹೆಸರಿನ ಸಿಕ್ಕ ಮಾಡಿಸಿದನು ಹಾಗೂ ಅತ್ಯಂತ ಪ್ರಾಮಾಣಿಕನಾದ ವ್ಯಕ್ತಿಯೊಬ್ಬನ ಮನುಷ್ಯನೊಬ್ಬನ ಕೈಯಲ್ಲಿ ಅದನ್ನು ಕೊಟ್ಟನು. ಅದರಂತೆ ಭಗವಂತನು ತನ್ನ ನಾಮವನ್ನು ಸಂತರಿಗೆ ಕೊಟ್ಟಿರುತ್ತಾನೆ. ಆದ್ದರಿಂದ ಸಂತರು ಏನು ಮಾಡುತ್ತಾರೋ ಅದಕ್ಕೆ ಮಾನ್ಯತೆಯನ್ನು ಕೊಡುವುದು ಭಗವಂತನಿಗೆ ಅವಶ್ಯವಿರುತ್ತದೆ. ನಾವು ಹಾಗೂ ಸಂತರಲ್ಲಿ ಮನುಷ್ಯ ಎಂಬ ದೃಷ್ಟಿಯಿಂದ ಭೇದವಿಲ್ಲ. ಆದರೆ ಇಬ್ಬರಲ್ಲಿ ಇರುವ ಭೇದವೆಂದರೆ ಸಂತರು ಹೇಗೆ ನುಡಿಯುತ್ತಾರೋ ಹಾಗೆ ನಡೆಯುತ್ತಾರೆ. ಆದರೆ ನಾವು ಮಾತು ಉತ್ತಮ ಆಡುತ್ತೇವೆ, ಆದರೆ ನಡೆಯುವುದು ಅದಕ್ಕೆ ವಿರುದ್ಧವಾಗಿರುತ್ತದೆ.
ನಮ್ಮ ಸ್ವಾರ್ಥಕ್ಕೆ ಯಾರೇ ಅಡ್ಡ ಬಂದರೂ ನಾವು ಅವರಿಗೆ ಕೆಟ್ಟದ್ದನ್ನೇ ಮಾಡುತ್ತೇವೆ, ಕೆಟ್ಟದ್ದನ್ನೇ ಮಾತನಾಡುತ್ತೇವೆ. ಯಾವ ವಸ್ತುವನ್ನು ನಾವು ಪ್ರೇಮ ಮಾಡುತ್ತೇವೆಯೋ ಅದೇ ವಸ್ತುವನ್ನು ಬೇರೆಯವರು ಪ್ರೇಮ ಮಾಡಿದರೆ ನಾವು ಅವರಿಗೆ ಹೆಸರು ಇಡುತ್ತೇವೆ. ನಾವು ನೀತಿಯ ತತ್ವಗಳನ್ನು ಹೇಳುವಾಗ ಅತ್ಯಂತ ಉತ್ತಮವಾದದ್ದನ್ನೇ ಮಾತನಾಡುತ್ತೇವೆ. ಆದರೆ ವ್ಯವಹರಿಸುವಾಗ ಮಾತ್ರ ಅದಕ್ಕೆ ವಿರುದ್ಧವಾಗಿ ವ್ಯವಹರಿಸುತ್ತೇವೆ. ಆದ್ದರಿಂದ ನಮಗೆ ಮಾತನಾಡಲು ಶಕ್ಯವಾಗುವಂತಹುದೇ ನಮ್ಮ ಕೃತಿಯಾಗಿರಬೇಕು. ಗಾಡಿಯಲ್ಲಿ ಕೂಡುವ ಇಚ್ಛೆಯಿಂದ ಯಾರೂ ಗಾಡಿಯಲ್ಲಿ ಕೂಡುವುದಿಲ್ಲ. ಅದು ಹೋಗಬೇಕಾದ ಊರಿಗೆ ತಲುಪುತ್ತೇವೆ ಎಂದು ಜನರು ಗಾಡಿಯನ್ನು ಆಶ್ರಯಿಸುತ್ತಾರೆ. ಅದರಂತೆ ದೊಡ್ಡ ದೊಡ್ಡ ಸಂತರು ಪ್ರಪಂಚವನ್ನು ಮಾಡಿರುತ್ತಾರೇನೋ ನಿಜ, ಆದರೆ ಅದನ್ನು ಸುಖಕ್ಕಾಗಿ ಮಾಡಿರುವುದಿಲ್ಲ. ಸಂತರು ತಮ್ಮ ವೃತ್ತಿಗಳನ್ನು ಕಿಂಚಿತ್ತು ವ್ಯಗ್ರಗೊಳಿಸದೆ ಎರಡನೆಯವರ ಉದ್ಧಾರ ಮಾಡುವ ಕಾರ್ಯವನ್ನು ಮಾಡುತ್ತಾರೆ. ಮುಳುಗುವ ಮನುಷ್ಯನಿಗೆ ಹಗ್ಗದ ಆಧಾರ ಕೊಡುವಂತೆ ಸಂತರು ನಮಗೆ ಭಗವಂತನ ಆಧಾರ ಕೊಟ್ಟಿರುತ್ತಾರೆ. ಗಂಧದ ಗಿಡಗಳ ಹತ್ತಿರ ಇರುವ ಗಿಡಗಳಿಗೂ ಗಂಧದ ವಾಸನೆ ಬರುವಂತೆ ಸಂತರ ಹತ್ತಿರ ಇರುವ ಮನುಷ್ಯನು ಸ್ವತಃ ತಾನು ಸಂತನೇ ಆಗುತ್ತಾನೆ. ಯಾವುದೇ ರೀತಿಯ ಕಷ್ಟವಾಗದೆ ಪರಮಾರ್ಥ ಸಾಧಿಸುವುದರಲ್ಲಿಯೇ ಸತ್ಸಂಗತಿಯ ಮಹತ್ವವಿರುತ್ತದೆ. ನಾವು ಪ್ರಪಂಚದಲ್ಲಿ ಎಷ್ಟು ಆಳ ಹೋಗಿರುತ್ತೇವೆಂದರೆ ನಮಗೆ ಸಂತರ ಕೂಗು ಕೇಳುವುದೇ ಇಲ್ಲ. ಅದು ಕೇಳುವಷ್ಟಾದರೂ ಸಮೀಪದಲ್ಲಿ ಇರಬೇಕು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.